ಶಾಸ್ತ್ರಜ್ಞರು, ಅವ್ರನ್ನ ಮಾತಾಡಿಸ್ತೀನಿ ನಾನು. ಸೌಜನ್ಯ ವಸಿಷ್ಠ ಅವರೇ, ಸ್ವಾಗತ ನಿಮಗೆ ಈ ಒಂದು ಡಿಬೇಟ್ಗೆ.
ನಮಸ್ಕಾರ ಸರ್.
ಹಾಂ ಮೇಡಮ್, ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಿತ್ತು ಅಂತ ಹೇಳಿದ್ರೆ, ಈಗ ಈ ಹಡಗು ದುರಂತಗಳೋ ಅಥವಾ ಈ ವಿಮಾನ ದುರಂತಗಳೋ ಅಥವಾ ಇನ್ಯಾವುದೋ ದೊಡ್ಡ ದುರಂತಗಳಲ್ಲಿ ಈ ಬದುಕು ಉಳಿದಿರ್ತಾರಲ್ಲ, ಅವ್ರಿಗೆ ಈ Survivor ಸಿಂಡ್ರೋಮ್ ಅಂತ ಹೇಳಿ ಒಂದು ಆವರಿಸ್ಕೊಳ್ಳುತ್ತೆ ಅಂತ ನಾನು ಕೇಳ್ಪಟ್ಟೆ. ಈ ಬದುಕು ಉಳಿದಾಗ ಅದರಲ್ಲೂ ಕೂಡ ಬೇಕಾದಷ್ಟು ಮಾತು ಬರ್ತವೆ, ಸಂಬಂಧಿಕರ ಕಡೆಯಿಂದ ಬರುತ್ತೋ, ಈಗ ಯಾರೋ ಮೂರು ಜನ ಹೋಗಿರ್ತಾರೆ, ಇಬ್ಬರು ಸತ್ತೋಗಿರ್ತಾರೆ, ಒಬ್ಬ ಬದುಕಿರ್ತಾನೆ.
ಹೌದು.
ಅಯ್ಯೋ ಅವರಾದರೂ ಉಳ್ಕೊಂಡು ನೀನಾದ್ರು ಸತ್ತೋಗ್ಬಾರ್ದಾಗಿತ್ತಾ ಎನ್ನುವುದರಿಂದ ಹಿಡಿದು ಈಗ ಸಪೋಸ್ ನಮ್ಮನೆ ನಿನ್ನೆ ರಮೇಶ್ ಅವ್ರ ಮಾತು ನಾನು ಕೇಳ್ತಾ ಇದ್ದೆ ಮೇಡಮ್.
ಹೌದು. ಹೌದು. Survival guilt. ಹ್ಮ್.
ಅವ್ರು ಹೇಳ್ತಾರೆ, ಆಗ ರಮೇಶ್ ಅವರು ಒಂದು ಮಾತು ಹೇಳಿದ್ರು ರಮೇಶ್ ಅವರು, ಸರ್ ನನ್ನ ಕಣ್ಣು ಮುಂದೆನೇ ಗಗನ ಸಖಿಯರು ಸುಟ್ಟು ಹೋಗ್ತಾ ಇದ್ರು, ಸಹಪ್ರಾಣಿಕರು ಸುಟ್ಟು ಹೋಗ್ತಾ ಇದ್ರು, ಏನೂ ಮಾಡೋಕ್ಕಾಗಲಿಲ್ಲ ಸರ್ ನನಗೆ.
ಹ್ಮ್. ಹ್ಮ್.
ಅಂದರೆ ಜೀವನ ಪರ್ಯಂತ ಕಾಡುವಂಥ ಸಿಂಡ್ರೋಮ ಮೇಡಮ್ ಇದು ಅಂತ.
ಹೌದು. ಖಂಡಿತ.
ಹ್ಞೂ
ಇದನ್ನ ನಾವೇನಂತ ಹೇಳ್ತೀವಿ, ಅಕ್ಯೂಟ್ ಟ್ರೋಮಾ ರೆಸ್ಪಾನ್ಸ್ ಅಂತ ಕರಿತೀವಿ.
ಓಕೆ.
ಆಯ್ತಾ?
ಹ್ಞೂ ಹ್ಞೂ ಹೇಳಿ ಮೇಡಮ್, ಕೇಳಿಸ್ತಾ ಇದೆ.
ನಮ್ಮ ಬಾಡಿ, ಹಲೋ, ಓಕೆ, ನಮ್ಮ body fight flight freeze response ಆಗ್ಬಿಟ್ಟಿರತ್ತೆ ಅಂತ ಹೇಳಿದ್ರೆ, ಒಂದು 0 to 72 hours ಈಗ ನಡೆದ ಘಟನೆ ಆದ ತಕ್ಷಣನೇ ನಮ್ಮ ಬಾಡಿ ಮತ್ತೆ ಮೈಂಡ್ ಡಿನೈಲ್ ಸಿಚುಯೇಷನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಲೈಕ್ ಇದು ನಿಜ, ನಿಜವಾಗ್ಲೂ ಹೀಗಾಯ್ತಾ ಅಂತ.
ಹ್ಞೂ
ಈಗ ಎಕ್ಸಾಂಪಲ್, ನೀವು ಗಾಡೀಲಿ ಹೋಗ್ತಾ ಇರ್ತಾನೆ, ಮುಂದೆ ಯಾವ್ದಾದ್ರು ಒಂದು ಆಕ್ಸಿಡೆಂಟ್ ಆದ್ರೆ ನಿಮ್ಗೆ ಅನ್ಸುತ್ತೆ, ದೇವ್ರ ನಾನೇನಾದ್ರು ಹೋಗ್ಬೇಕಾಗಿತ್ತು, ಇದ್ದಕ್ಕಿದ್ದಂಗೆ ಅವ್ರು ಹೋಗ್ಬಿಟ್ರು, ಛೇ, ಸರ್ವೈವಲ್ ಗಿಲ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಇವ್ರು ಏನಾಗತ್ತೆ ಅಂತ ಹೇಳಿದ್ರೆ, ಇವರು ಸೈಕಾಲಜಿಕಲಿ ಸ್ಪೆಕ್ಟ್ರಮ್ ಆಫ್ ಫೀಲಿಂಗ್ಸ್ ಅಲ್ಲಿ ಒಳಗಾಗ್ತಾ ಇರ್ತಾರೆ.
ಹ್ಞೂ ಹ್ಞೂ
ನಾವ್ ಅನ್ಕೋತೀವಿ, ಅಬ್ಬಾ ಎಂತ ಅದೃಷ್ಟವಂತ ಬದುಕ್ಬಿಟ್ಟ ಅಂತ. ಆದ್ರೆ ಅವ್ರು ದಿನ ದಿನ ಆ ಸರ್ವೈವಲ್ ಗಿಲ್ಟ್ ಆಗಿರ್ಬಹುದು, ಅಥವಾ ಆ ಕಣ್ಣು ಮುಂದೆನೆ ಆಗಿರ್ತಕ್ಕಂಥ ಆಘಾತ ಆಗಿರ್ಬೋದು, ರಾತ್ರಿ ಮಲ್ಗಕ್ ಆಗ್ತಾ ಇರಲ್ಲ, ಒಂದು ನ್ಯೂಸಿಯಾ ಫೀಲ್ ಆಗ್ತಾ ಇರತ್ತೆ, ಪಾಲ್ಪಿಟೇಷನ್ಸ್ ಆಗ್ತಾ ಇರುತ್ತೆ, ಪ್ಯಾನಿಕ್ ಡಿಸಾರ್ಡರ್ ಆಗತ್ತೆ.
ಹ್ಞೂ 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 ಹ್ಞೂ
ಇದೆಲ್ಲವೂ spectrum of psychological disorder ಒಳಗಾಗ್ತಾರೆ.
ಹ್ಞೂ
ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ PTSD ಅಂತ ಹೇಳ್ತಾರೆ, ಪೋಸ್ಟ್ ಟ್ರೊಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಅಂತ.
ಹ್ಞೂ
ಇದಾದ ನಂತರ ಕೂಡ ಎಷ್ಟೋ ವರ್ಷಾನುಗಟ್ಲೆ ಅವ್ರಿಗೆ ಇದರಿಂದ ಆಚೆ ಬರಕ್ ಆಗ್ತಾ ಇರಲ್ಲ.
ಹ್ಞೂ ಹ್ಞೂ ಓಕೆ.
ಯಾಕಂತ ಹೇಳಿದ್ರೆ ನಮಗೆ ಅಲ್ಟಿಮೇಟ್ ಭಯ ಏನು, ಒಬ್ಬ ಮನುಷ್ಯನಿಗೆ ಅಲ್ಟಿಮೇಟ್ ಭಯ ಏನಪ್ಪಾ ಅಂತ ಹೇಳಿದ್ರೆ ತನ್ನ ಸಾವು.
ಹ್ಞೂ ಹ್ಞೂ
ಅಂತ ಸಾವನ್ನ ಅಯ್ಯೋ, ತನ್ನ ಕಣ್ಣು ಮುಂದೆನೆ ಎಷ್ಟೋ ಜನ ಸತ್ತಿರೋದನ್ನ ನೋಡಿದ್ಮೇಲೆ ನಿಜವಾಗ್ಲೂ ಅವ್ರಿಗೆ ಒಂದೊಂದು ದಿನ ಒಂದೊಂದು ಕ್ಷಣ ಕಳೆಯೋದು ಕೂಡ ಭಯ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಮತ್ತೆ ಇನ್ನೊಂದೇನಾಗುತ್ತೆ ಅಂತ ಹೇಳಿದ್ರೆ, ಅವ್ರಿಗೆ ಅದೊಂದೇ ಅಲ್ಲ, ಐಡೆಂಟಿಟಿ ಕ್ರೈಸಿಸ್ ಕೂಡ ಬಂದ್ಬಿಡುತ್ತೆ.
ಹ್ಞೂ
ಯಾಕಂತ ಹೇಳಿದ್ರೆ ಇಷ್ಟು ದಿನ, ಈಗ ಎಕ್ಸಾಂಪಲ್ ನಾನು ಸೌಜನ್ಯ ಅಂತಿದ್ದಿದ್ರೆ, ಮುಂದೆ ಈಗ ಓ ಅವಳು ಫ್ಲೈಟ್ ಇದಲ್ಲಿ ಸರ್ವೈವಲ್ ಆದವಳು ಅಂತ ಹೇಳಿದ್ರೆ ಎಲ್ರು ಬಂದವರನ್ನೇ ಓವರ್ ನೈಟ್ ಏನಾಗತ್ತೆ ಅಂತ ಹೇಳಿದ್ರೆ ಅವ್ರ ಐಡೆಂಟಿಟಿನೇ ಅದಾಗ್ಬಿಡುತ್ತೆ ಬದುಕಿರೋದು.
ಹ್ಞೂ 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 ಹ್ಞೂ
ಸೊ ಇಂತಹ ಒಂದು ಸ್ಪೆಕ್ಟ್ರಮ್ ಆಫ್ ಎಮೋಷನ್ಸ್ ಗೆ ಒಳಗ ಹಾಕ್ತಾರೆ. ಇದು ನಿಜವಾಗ್ಲೂ ತುಂಬಾನೇ ಕಷ್ಟಕರ.
ಹ್ಞೂ ಓಕೆ ಮೇಡಮ್, ನಂದು ಇನ್ನೊಂದು ಪಾಯಿಂಟ್ ನಾನು ಚೆಕ್ ಮಾಡ್ತಿದ್ದೆ ಮೇಡಮ್, ಇನ್ನೊಂದು ಪಾಯಿಂಟ್ ಚೆಕ್ ಮಾಡ್ತಿದ್ದೆ.
ಹ್ಮ್.
1912 ಯಾರೂ ಕೂಡ ದುರಂತ ಮರೀಲಿಕ್ಕಿಲ್ಲ, ಟೈಟಾನಿಕ್ ಹಡಗು ದುರಂತದಲ್ಲಿ. ಆ ಹಡಗಿನ ಮಾಲೀಕರಲ್ಲಿ ಒಬ್ಬ ಜೋಸೆಫ್ ಬ್ರೂಸ್ ಇಸ್ಮೈ ಅಂತ ಹೇಳಿ ಲೈಫ್ ಬೋಟ್ಗೆ ಹೇಗೋ ಜಿಗಿದು ಆ ಮನುಷ್ಯ ಜೀವ ಉಳಿಸ್ಕೊಂಡ್ಬಿಡ್ತಾನೆ.
ಹ್ಮ್. ಹ್ಮ್.
ಆ ಟೈಟಾನಿಕ್ ಹಡಗಿನ ಮಾಲೀಕರುಗಳಲ್ಲಿ ಆತ ಕೂಡ ಒಬ್ಬ ಆಗಿದ್ದ ಅಂತ ಹೇಳಿ.
ಹ್ಮ್. ಹ್ಮ್.
ಸ್ಟಾರ್ಟಿಂಗಲ್ಲಿ ಏನಾಗುತ್ತೆ, ಎಲ್ಲರೂ ಕೇಳ್ತಿರ್ತಾರೆ, ಇನ್ನು ಹೆಂಗೆ ಬದುಕ್ತೆ ಹೇಳು, ಹೆಂಗೆ ಬದುಕ್ತೆ ಹೇಳು ಅಂತ ಹೇಳಿ.
ಹ್ಮ್. ಹ್ಮ್.
ಸಿಕ್ಕವರಿಗೆ ಕೆಲವು ಮಾಧ್ಯಮಗಳಿಗೂ ಆತ ಮಾತಾಡ್ತಾ ಇರ್ತಾನೆ.
ಹ್ಮ್. ಹ್ಮ್.
ಕಾಲಾನಂತರದಲ್ಲಿ ಏನಾಗ್ಬಿಡುತ್ತೆ, ಆ ಮನುಷ್ಯನಿಗೆ ನೀನು ಟೈಟಾನಿಕ್ನ ಹೇಡಿ, ಕವರ್ಡ್ ಆಫ್ ಟೈಟಾನ್, ಅದು ಟೈಟಾನಿಕ್ ಅಂತ ಹೇಳಿ, ನೀನು ಟೈಟಾನಿಕ್ನ ರಣಹೇಡಿ ನೀನು ಅಂತ ಹೇಳಿ, ಅಂದರೆ ಆ್ಯಸ್ if ಇವನು ಬದುಕಿದ್ದೇ ಅಪರಾಧವೇನೋ ಅನ್ನೋ ರೀತಿಯಲ್ಲಿ, ಇನ್ಯಾರನ್ನೋ ಸೇವ್ ಮಾಡಬೇಕಾಗಿತ್ತು, ನಿನ್ನ ಜೀವ ಉಳಿಸ್ಕೊಂಬಿಟ್ಟೆ ನೀನು, ನಿನ್ನ ಹತ್ರ ಹಣ ಇತ್ತು, ಬಡವ್ರನ್ನ ಕೊಂದುಬಿಟ್ಟೆ ನೀನು, ಇದೆಲ್ಲ ಬರೋಕ್ಕೆ ಶುರುವಾದಾಗ ಜೀವನ ಪರ್ಯಂತ ಮೇಡಮ್ ಸ್ಕಾಟ್ಲ್ಯಾಂಡ್ನ ನಿರ್ಜನ ಪರಿಸರದ ಒಂದು ಬಂಗಲೆಯಲ್ಲಿ ಆ ಮನುಷ್ಯ ಕೊರಗಿ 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 ಸಾಯೋ ಪರಿಸ್ಥಿತಿ ಬರುತ್ತೆ ಮೇಡಮ್.
ಹ್ಮ್. ಹ್ಮ್. ಹೌದು, ಹೌದು. ಹೌದು, ಹೌದು, ಹೌದು. ಹ್ಮ್.
ಇದೆಲ್ಲ ಏನು ಅಂತ ಬದುಕಿದವ್ರನ್ನೇ ನಾವು ದೊಡ್ಡ ಹೇಡಿಗಳ ಥರ, ಅಪರಾಧಿಗಳ ಥರ ನೋಡುವಂಥ ಒಂದು ವಿಚಿತ್ರ ಕಾಯಿಲೆ ಆ ಮನುಷ್ಯನಿಗಿತ್ತ ಸಮಾಜಕ್ಕಿತ್ತ ಅಂತ ನನ್ನ ಪಾಯಿಂಟ್ ಇಲ್ಲಿ.
ಹೌದು. ಸಮಾಜ ಮೊದ್ಲಿಂದನೂ ಹಾಗೆ ಅಲ್ವಾ, ನಮ್ಮ ಸೋಷಿಯಲ್ ಎಕ್ಸ್ಪೆಕ್ಟೇಷನ್ಸ್ ಯಾವಾಗ್ಲೂ ಹೈ ಆಗಿರುತ್ತೆ.
<laughs> ಹಾಂ.
ಸಮಾಜನ ಮೆಚ್ಚಕ್ಕೆ ಯಾರಿಗೂ ಸಾಧ್ಯ ಆಗ್ಲಿಲ್ಲ. ನಾನು ಅದನ್ನೇ ಯಾವಾಗ್ಲೂ ಹೇಳ್ತಾ ಇರ್ತೀನಿ.
ಹ್ಞೂ ಹ್ಞೂ
ಭಗವಂತ ಆಗಿರ್ತಕ್ಕಂಥ ರಾಮ ಆಗಿರ್ಲಿ, ಕೃಷ್ಣ ಆಗಿರ್ಲಿ, ಯಾರೂ ನಾವು ಎಲ್ಲರನ್ನೂ ಮೆಚ್ಚಕ್ ಆಗ್ಲೇ ಇಲ್ಲ. ಬುದ್ಧ ಆಗಿರ್ಲಿ, ಯೇಸು ಕ್ರಿಸ್ತ ಆಗಿರ್ಲಿ, ಇದು ಯಾರು ಯಾರನ್ನು ಮೆಚ್ಚಕ್ ಆಗೋದೇ ಇಲ್ಲ.
ಹ್ಞೂ ಹ್ಞೂ
ಸೊ ಸೋಷಿಯಲ್ ಎಕ್ಸ್ಪೆಕ್ಟೇಷನ್ ಅನ್ನೋದು ಯಾವಾಗ್ಲೂ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಆದ್ರೆ ಈಗ ಅವ್ರಿಗೇನು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ನಾನ್ ಸರ್ವೈವ್ ಆಗಿದ್ದೀನಿ, ನನ್ನ ಸೈಕಾಲಜಿಕಲ್ ಇಂಪ್ಯಾಕ್ಟ್ ಏನಾಗಿದೆಯೋ ಅದು ಇಂಪಾರ್ಟೆಂಟ್ ಹೊರತು ಸಮಾಜ ಎಲ್ಲಾ ರೀತಿನೂ ಮಾತಾಡ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಅದನ್ನ ಸೋಷಿಯಲ್ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಫುಲ್ಫಿಲ್ ಮಾಡ್ಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ.
ಹ್ಞೂ
ಸೊ ಅದನ್ನೆಲ್ಲ ನಾವು ಇದ್ ಮಾಡ್ಕೊಂಡು ಸೆಲ್ಫ್ ಐಸೋಲೇಷನ್, ಈಗ ಅವರಿಗೆ ಎಮೋಷನಲ್ ಸಪೋರ್ಟ್ ಬೇಕಾಗಿರುತ್ತೆ, ಸೈಕಾಲಜಿಕಲ್ ಸಪೋರ್ಟ್ ಬೇಕಾಗಿರುತ್ತೆ.
ಹ್ಞೂ
ಸೊ ಅವರ ಐಡೆಂಟಿಟಿ, ಅದೇ ಅವರ ಐಡೆಂಟಿಟಿನ ಇದರಿಂದ ಕಂಡಿಟ್ಕೊಳ್ಬಾರ್ದು.
ಹ್ಞೂ ಹ್ಞೂ ಮೇಡಮ್, ನಾನು ಮತ್ತಷ್ಟು ಮಾತಾಡಿಸ್ತೀನಿ. ಒಂದು ಸಣ್ಣ ಬ್ರೇಕ್ನ ಸಮಯ ಮೇಡಮ್ ಇದು. ಮತ್ತಷ್ಟು ಮಾತಾಡಿಸ್ತೀನಿ ಒಂದು ಬ್ರೇಕ್ ಆದಮೇಲೆ.